ಈ ಶಾಲೆಗೆ ಬುಕ್ ಎಲ್ಲ ಹೆಂಗ್ ತಗೊಂಡ್ ಹೋಗಿದ್ರಿ?
ಒಂದ್ ಬಟ್ಟೆ ಹಾಸ್ತಿದ್ವಿ ಬಿಳಿಯೋದು, ಒಂದ್ ಸುಂಗಿಗೆ ಕಸಿ ಕಟ್ತಿದ್ವಿ. ಇತ್ಲಾಗು ಇತ್ಲಾಗು ಮಡ್ಚಿ ಹಿಂಗ ಹಾಕಿ ಅದನ್ನ ಸುತ್ತರ್ಕೊಂಡು ಗಂಟು ಹಾಕ್ಕೊಂಡು ಬಗ್ಲ ಬಿಟ್ಕೊಂಡು ಹೋಗ್ತಿದ್ವಿ.
ಎಷ್ಟು ವಿಷಯಗಳಿರ್ತಿದ್ವು ನಿಮಗೆ ಓದಕ?
ನಾಲ್ಕದು ಪ್ರಕೃತಿ, ಭೂಗೋಳ, ಚರಿತ್ರೆ, ಸಮಾಜ ನೀತಿ, Kannada.
ಅವಾಗಿಂದ ಯಾವಾರ ಪದ್ಯಗಳು ಅವು ನೆನಪದವ?
ಬಾನೊಳವೆ ಬಾನೊಳವೆ ಬಾ ನನ್ನ ಮನೆಗೆ, ಬಾನೊಳಗೆ ಹಾರಿ ಬಲು ದಣಿವಾಯ್ತು ನಿನಗೆ, ಬಾನೊಳಗೆ ಹಾರಿ ಬಲು ದಣಿವಾಯ್ತು ನಿನಗೆ. ನಮ್ಮ ಶಾಲೆಗೂ ಕೂಡ ಮದ್ವೆ ಆದವ್ರು ಬರೋರ ಬೇ ಶಾಲೆ ಶಾಲೆ ಕೊಳಗ ಒಳಗ ಹಾಕ್ಯಂತ ಯಮಗೌಡ್ರು ಬಸವನ್ನಾಗಿ ಬರೋಕಿ ಬಯಲಾಟಗಳು ನೋಡಕ್ ಹೋಗಿದ್ವಿ ನಾವು.
ಹ್ಮ್ ಹಾ.
ಸಂಗೆ ಬಾಳ, ಬಸವಂತ ಭಗವಂತ, ಹರಿಶ್ಚಂದ್ರ, ಮೆಮ್ರಡ್ಡಿ ಮಲ್ಲಮ್ಮ, ರಕ್ತರಾತ್ರಿ, ಜಗ್ನಾಟಕಗಳು ನೋಡಕಂತ ಹೋಗಿದ್ವಿ.
ಮತ್ತೆ ಸಿನಿಮಾ ಗಿನ್ಮಾ ನೋಡ್ತಿದ್ರೆ ನಮ್ಮ ಹೋಗಿ?
ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಎಲ್ರಿಗೂ ನಮಸ್ಕಾರ. eedina.com ಪಾಡ್ಕಾಸ್ಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಸಹ್ಯಾದ್ರಿ ನಾಗರಾಜ್. ನಾವಿವತ್ತು Vijayanagara ಜಿಲ್ಲೆಯ ಹೂವಿನ ಹಡಗಲಿಯಲ್ಲಿದ್ದೀವಿ. ಇಲ್ಲಿನ ಹಿರಿಯರಾದ gurubasamma ಅವರು ನಮ್ಮ ಜೊತೆ ಮಾತಿ ಸಿಕ್ಕಿದ್ದಾರೆ. ಅವರನ್ನ ಸಮತಾ ಹವಾಲ್ದಾರ್ ಅವರು ಮಾತಾಡಿಸ್ತಿದ್ದಾರೆ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
gurubasamma,
gurubasamma. ನಿಮ್ಮ ಊರು ಯಾವ್ದಮ್ಮ?
ಚಿಗಟೇರಿ,
ಚಿಗಟೇರಿ. ನೀವು ಹುಟ್ಟಿದ್ ಯಾವಾಗ?
39ನೇ ಇಸ್ವಿ.
39ನೇ ಇಸ್ವಿ. ಅಬ್ಬಾ ಬಾಬಾ. ಮತ್ತೆ ಶಾಲೆಗೆಲ್ಲ ಹೋಗಿದ್ರಾ?
ಹೋಗಿ
ಎಷ್ಟನೇ ಕ್ಲಾಸ್ವರೆಗೂ ಓದಿರಿ? 5ನೇ ಕ್ಲಾಸ್.
ಐದನೇ ಕ್ಲಾಸ್.
ಹೆಂಗಿತ್ತಿತ್ತಮ್ಮ ನಿಮ್ದು ಶಾಲೆದು ಜೀವನ?
ಎಷ್ಟು ಇರ್ತಿತ್ತು, ಓದಿಸ್ತಿದ್ರು ಓದ್ತಿದ್ವಿ, ಬರೆಸ್ತಿದ್ರು ಬರಿತಿದ್ವಿ. ಅವ
ಮೇಷ್ಟ್ರೆಲ್ಲ
ಮೇಷ್ಟ್ರೆಲ್ಲ ಚೆನ್ನಾಗಿದ್ರು.
ಚೆನ್ನಾಗಿದ್ರು. ಮತ್ತೆ ಶಾಲೆಗೆ ಏನೇನೆಲ್ಲ ಮಾಡ್ತಿದ್ರಿ ನೀವು?
ನಾವೇನು ಮಾಡಕ್ಕೆ ಹೋಗೋದಿಲ್ಲ ನಾನಂತೂ ನಮ್ಮವ್ವ. ಅವ್ರೇನು ಅದು ಡ್ರಿಲ್ ಮಾಡಕ್ಕೆ ಅದಕ್ಕೆ ಕಾರಣ ಅದಕ್ಕೂ ಹೋಗೋದಿಲ್ಲ.
ಡ್ರಿಲ್ ಗಿಲ್ಲೆಲ್ಲ ಮಾಡ್ತಿದ್ರಾ ನೀವು?
ಅಯ್ಯೋ ಮಾಡಕ್ಕೆ ಹಚ್ತಿದ್ರು, ನಾವು ಭಾಳ ಹೋಗೋದಿಲ್ಲಪ್ಪ.
ಹೋಗಿದ್ದಿಲ್ಲ.
ಹಗ್ಗದಾಟ ಆಡಿಸ್ತಿದ್ರು, ಆಡಕ್ಕೆ ಹೋಗೋದಿಲ್ಲ.
ಹಾ.
ತೋಟಕ್ಕೆ ನೀರು ಹಾಕೋದು ಗಿಡಗಳಿಗೆ, ಸೂಜಿ ಪಣಸ ಆಟ ಕಳ್ಸಾರ, ಅದು ಸೂಜಿ ಪಣಸಕ್ಕೆ ಹೋಗಿದ್ವಿ.
ಹ್ಮ್ ಹ್ಮ್ ಹಾ.
ಇನ್ನೇನು ನಾವು ಅಂಥವೆಲ್ಲ ಏನು ಮಾಡಿ.
ಏನದು ಸೂಜಿ ಪೊಣ್ಸ ಆಟ ಅಂದ್ರ?
ಅಯ್ಯೋ ಎಲ್ಲ ಹುಡ್ರನ್ ಕಳ್ಸಿ ಸೂಜಿ ಯಾರು ಮೊದ್ಲು ಪೊಣಸ್ತಾರ ಅವ್ರು ಪೊಣಸ್ಬೇಕು. ಸಣ್ಣ ಸೂಜಿ ದಾರ ಕೊಡ್ತಿದ್ರು ನಮಗೆ, ಅವ್ನು ಪೊಣಸ್ಬೇಕು.
ಹಾ. ಅದ್ ಯಾರ್ ಕೊಡ್ತಿದ್ರು ನಿಮಗೆ ಹಂಗ?
ಮೇಷ್ಟ್ರುಗಳು
ಮೇಷ್ಟ್ರುಗಳ ಮಾಡಿಸ್ತಿದ್ರಾ ಇವೆಲ್ಲ?
ಮಾಡಿಸ್ತಿದ್ರು, ಮಾಡ್ತಿದ್ವಿ.
ಹಾ. ಮತ್ತೆ ಮುಂದೆ ಹೆಂಗಾತ? ಮತ್ತೆ 5ನೇ ಕ್ಲಾಸ್ ಆದ್ಮೇಲೆ ಏನ್ ಮಾಡಿದ್ರಿ? ಏನೇ ಮನ್ಯಾಗ ಇರ್ತಿದ್ರಿ?
ಏನಿಲ್ಲ ಮನ್ಯಾಗ ಮನ್ಯಾಗ
ಮತ್ ಬೇರೆ ಏನಾನ ಕೆಲ್ಸ ಮಾಡ್ತಿದ್ರಾ? ಇಲ್ಲ.
ಇಲ್ಲ.
ಅವಾಗ ಮದ್ವೆ ಎಲ್ಲ ಯಾವಾಗ, ಯಾವ ವಯಸ್ಸಿಗೆ ಹಾಕಿದ್ವು ನಿಮ್ ಕಾಲದಾಗ?
ಅಯ್ಯೋ ತಂಗಿ, ಸಣ್ಣ ಸಣ್ಣರಿದ್ದಾಗ ಮಾಡ್ಯಾರ ಮದ್ವೆನ. ಕೈ ಅಯ್ಯೋ 3 ವರ್ಷ 4 ವರ್ಷ ತನಕ ಮಾಡ್ಯಾರ ತಂಗಿ.
ಎಷ್ಟು ವಯಸ್ಸಿನಾಗ ಆಗವು?
ನಮ್ಮದು ಇನ್ನೂ ಭಾಳ ಜನ ಹೇಳಕ್ಕಂತಂದ್ರ.
ಅವಾಗ ಬಾಲ್ಯ ವಿವಾಹ ಎಲ್ಲ ಇತ್ತಂತೀರಿ ಹಂಗಾದ್ರ?
ಇದ್ದು
ಹೆಂಗ್ ನಡೀತಿದ್ವು ಮದ್ವೆಗಳೆಲ್ಲ?
ಹೆಂಗೆ ನಡೀತಾವ ಹುಡ್ರು? ಗಂಡು ಹುಡ್ರು ಎದ್ದು ಹೋದ್ರ ಕೊಬ್ಬರಿ ಬಾಟ್ಲು, ಉತ್ತಿತ್ತ ಹಣ್ಣು, ಬಾಳೆಹಣ್ಣು ಕೈ ಕೊಟ್ಟು ಕುಂದಿರ್ತಾರಂತೆ ಮದ್ವೆ ಜನ.
ಹಾ.
ಹುಡ್ರು ಕುಂದ್ಲಾರ ಎದ್ದು ಹೋದ್ರ <laughs>
ಸಣ್ಣ ಎದ್ದೋಗ್ಬಾರ್ದಂತ ಸುಮ್ನೆ ಹಿಡ್ಕೊಂಡ್ ಕುತ್ಕೊಳ್ರಿ, ತಿನ್ಕಂತ ಕುತ್ಕೊಳ್ರಿ ಅಂತ.
ಹ್ಞೂ, ಎದ್ದೋಗ್ ಕುಂತ್ಕೊಳ್ರಿ ಅಂತ ತಿನ್ಕೊಂತ ಅಂತ. ಹ್ಞೂ,
ಮತ್ತೆ ಹೆಣ್ಮಕ್ಳಿಗೆ
ಹೆಣ್ಮಕ್ಳಿಗೆ ಏನಾರು ತಿನ್ನೋ ಕೊಡೋದು, ಕುಂದ್ರಸೋದು.
ತಿನ್ನ ಕೊಟ್ಟು ಕುಡ್ಸೋದು, ಸಣ್ಣ ಸಣ್ಣ ವಯಸ್ಸಿಗೆ ಮದ್ವೆ ಮಾಡ್ಬಿಡಾರ.
ಅಯ್ಯ, ನಮ್ಮ ಶಾಲ್ಯಾಗೂ ಕೂಡ ಮದ್ವೆ ಆದವ್ರು ಬರೋರ ಬೇ. ಶಾಲೆ ತಾಳಿ ಕೊಳಗ ಒಳಗೆ ಹಾಕ್ಯಂತ ಯಮಗೌಡ್ರು ಬಸವಣ್ಣಕ್ಕೆ ಬರೋಕಿ. ಯಾಕಮ್ಮಿ?
ಕಳಿಸ್ತಿದ್ರ ಅವಾಗ ಮದ್ವೆ ಆದ್ಮೇಲೆ ಶಾಲಿಗೆ?
ಹ್ಞೂ, ಕಳ್ಸೋದು. ಶಾಲಿಗೆ ಬರ್ತಿದ್ಲು ಆಕೆ ಒಬ್ಬಾಕೆ. ಯಾಕಮ್ಮಿ ಇದನ್ಯಾಕೆ ಸರ ಹಾಕ್ಯಂಬಂದೆ ನೀನು, ಇದನ್ಯಾಕೆ ಸರ ಹಾಕ್ಯಂಬಂದೆ ನೀನು ಅಂತ ಕೇಳ್ತಿದ್ದೆ ನಾವು.
ಅವಾಗ ಗೊತ್ತಾಕಿದ್ದಿಲ್ಲ ನಿಮಗೆ ತಾಳಿ ಯಾವ್ದು ಸರ ಯಾವ್ದು?
ಹಂಗೆ ಯಾ ಗೋರ್ತನ ಇರ್ತದಿಲ್ಲ ಬಿಡು. ಒಳಗೆ ಇಲ್ಲಿ ಬಿಡ, ಯಾರೋ ಕಟ್ಟಾರ ಬಿಡು ಅಂತಂದು ಒಳಗೆ ಹಾಕ್ಯಾನ.
<laughs> ಎಷ್ಟನೇ ವಯಸ್ಸಿಗೆ ಮದ್ವೆ ಆಯ್ತು ನಿಮ್ದು?
16 ವರ್ಷದಾಗ ಆಗೈತಿ.
16 ವರ್ಷದಲ್ಲಿ. ಯಜಮಾನ್ರ ಹೆಸರು?
ಕೊಟ್ರೈನರು.
ಕೊಟ್ರೈನರು. ಅವರು ಚಿಗಟೇರಿ. ಎಲ್ಲಿ, ಯಾವ ಊರವ್ರು ಅವರು?
ಕೊಂಗ್ನಸ್ರು ಅವರು, ಕೊಂಗ್ನಸ್ರು.
ಯಾವುದು? ಕೊಂಗನಸ್ರು.
ಹ್ಞೂ ಹ್ಞೂ
ಅಲ್ಲಿಗೆ ಬಂದ್ಮೇಲೆ ಏನು ಹೆಂಗಿತ್ತು ಜೀವನ ನಿಮ್ದು?
ಬೇಸಾಯದ ಮನೆ ಬೇಸಾಯ ಮಾಡೋರು.
ಬೇಸಾಯದ ಮನಿ.
ಹ್ಞೂ,
ನೀವೇನೇನ್ ಮಾಡ್ತಿದ್ರಿ ಮನೆ ಕೆಲ್ಸ ಎಲ್ಲ?
ಅಡುಗೆ ಮಾಡ್ಕೊಳೋದು, ರೊಟ್ಟಿ ಮುದ್ದೆ ಪಲ್ಯ ಸಗಣಿ ಕಸ ಮಾಡೋದು, ಹೊಲಕ್ಕೆ ಹೋಗೋದು.
ಹೊಲಕ್ ಹೋಗಿದ್ರಿ?
ಹ್ಞೂ, ಹೊಲಕ್ಕೆ ಹೋಗಿದ್ವಿ.
ಹೊಲಕ್ ಹೋಗಿ ಏನೇನ್ ಮಾಡ್ತಿದ್ರಿ ಕೆಲ್ಸನೆಲ್ಲ ಅಲ್ಲಿ?
ಹೊಲ್ದಾಗ ಏನು ಇರ್ತದೆ ಅದು ಮಾಡೋಕು, ಕೊಯ್ಯೋದು ಕೊಯ್ಯವು, ಕೊರೆಯೋದು ಕೊರೆಯವು, ಕೀಳೋದು ಕೀಳವು ಮಾಡ್ತಿದ್ವಿ.
ಹ್ಮ್ ಹ್ಮ್
ಮನೆ ಬಂದು ಕುಟ್ಟೋದು, ಬೀಸೋದು, ರೊಟ್ಟಿ ಮಾಡೋದು, ಉಣ್ಣೋದು, ಬುತ್ತಿ ಕಟ್ಕೊಂಡು ಮತ್ತೆ ಓಡೋದು.
ಬುತ್ತಿ ಕಟ್ಕೊಂಡು ಓಡೋದು. ಮತ್ತೆ ಈಗ ಕೂಡು ಕುಟುಂಬ ನಿಮ್ದೆಲ್ಲ ಅವಾಗ?
ಯಾಕೆ ನಮ್ಮ ಮೈದ್ನೊಬ್ರು ಇದ್ರೆ, ನಮ್ಮ ಚಿಗಗಳು ಮೂವರು ಇದ್ರೆ, ನಮ್ಮ ಅತ್ತೆ ನಾವು ಇದ್ದದ್ದು.
ಹಾ ಹಾ ಹ್ಮ್ ಎಲ್ಲಾರು ಹಂಚ್ಕೊಂಡ್ ಕೆಲ್ಸ ಮಾಡೋದು.
ನಮ್ಮ ಮಾವರೆಲ್ಲ ತೀರ್ಕೊಂಡ್ರು.
ಚೆನ್ನಾಗಿತ್ತು ಜೀವನ.
ಚೆನ್ನಾಗಿತ್ತಪ್ಪ.
ಮತ್ತ ಆಮೇಲೆ ಹೆಂಗ ಅಂದ್ರ ಇಲ್ಲಿಗೆ ಹೆಂಗ್ ಬಂದ್ರಿ ನೀವು?
ಅಯ್ಯೋ, ಅದು ಏನು ಹಾಂ, ಬ್ಯಾರೆ ಆದ್ವಿ. ನಮ್ಮ ಮನೆಗೆ ಇವ್ರಿಗೆ ಕೆಲಸ ಚಿಗಟೇರಿಗೆ ಆಗ್ಬಿಡ್ತಾ, ಚಿಗಟೇರಿಗೆ ಆಗಿಂದೆ ಬ್ಯಾರೆ ಆಗಿಬಿಟ್ವಿ.
ಹಾ, ಚಿಗಟೇರಿಗೆ. ಹ್ಮ್ ಹ್ಮ್
ಬ್ಯಾರೆ ಆದ್ರು ಅಲ್ಲಿ ಅಲ್ಲಿ ಇಲ್ಲಿ ಬೇಸಾಗೋದಿಲ್ಲ ಅಂತಂದು ಬ್ಯಾರೆ ಆದ್ವಿ.
ಹ್ಮ್ ಅಂದ್ರೆ ನಿಮ್ ಮನೆಯವ್ರದೆಲ್ಲ ಬೇಸಾಯನ ಮುಖ್ಯ ಕಸುಬು, ಮೇಷ್ಟ್ರಾಗಿದ್ರು.
ಇಲ್ಲ ಇಲ್ಲ ಇಲ್ಲ, ಮೇಷ್ಟ್ರಾಗಿದ್ರು, ಮೇಷ್ಟ್ರಾಗಿದ್ರು.
ಹಾ ಹಾ
ಆಮೇಲೆ ಮೇಷ್ಟ್ರ ನಮ್ಮ ಹುಡುಗ ಹುಟ್ಟಿಂದೆ ಕೆಲಸ ಬಂತ, ಆವಾಗ ಮೇಷ್ಟ್ರಾದ್ರು.
ಹ್ಮ್ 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 ಹ್ಮ್
ನಂದಿ ಬೇರೆ ಮಾಡ್ತಿದ್ರು ಕೆಲಸನ.
ಹ್ಮ್ ಮಕ್ಕಳು?
ಮಕ್ಳು ಮೂವರು, ಇಬ್ರು ಹೆಣ್ಮಕ್ಳು ಇದ್ರು, ಒಬ್ಬ ಗಂಡು ಮಗ ಇದ್ದ.
ಹ್ಮ್ ಹ್ಮ್ ಅವರೆಲ್ಲ ಎಲ್ಲದಾರಮ್ಮ ಇವಾಗ?
ಇಲ್ಲಿ ಒಬ್ಬಾಕಿ ಅದಾಳ, ಒಬ್ಬಾತ ಸೊಂಡ್ರಾಗದ,
ಹ್ಮ್ ಸಂಡೂರ್ನಾಗ ಅದಾರ.
ಒಬ್ಬಾಕಿ ಸತ್ಲಲ್ಲೇ.
ಹೌದಾ? ಮತ್ತೆ ನಿಮ್ಮ ಅಂದ್ರೆ ಏನು ನಾಟಕ ಗಿಟಕ ನೋಡೋದು, ಹಾಡ್ ಹೇಳೋದು, ಈ ತರದ್ವೆಲ್ಲ ಅಭ್ಯಾಸಗಳಿದ್ವಾ ನಿಮಗೆ?
ಅಯ್ಯೋ, ಹೋಗ್ತದ ನಾಟಕ ಬಿಟ್ಟು ಓಡ್ತಿದ್ವವ.
ನಾಟಕ ಅಂದ್ರೆ ಓಡೋಗದು.
ಓ, ತಾರೆ ಬಿಟ್ಟಾರಂತ ಎಲ್ಲಂತ ಅಲ್ಲಿ ಓಡ್ತಿದ್ವು ನೋಡ.
ಯಾವ್ಯಾವ ನಾಟಕ ನೋಡಿದ್ರಿ?
ಯಾವ್ಯಾವ ಅವಾಗ ಎಂತೆಂಥವು ಆಡ್ತಿದ್ರು ತಂಗಿ.
ಹಾ, ಬಯಲಾಟಗಳು.
ಬಯಲಾಟಗಳು ನೋಡಕ್ ಹೋಗಿದ್ವಿ ನಾವು. ಬಯಲಾಟ ಬಯಲಾಟ, ಮಾಸ್ತಾರ, ಸಂಗೆಬಾಳ, ಬಸವಂತ ಭಗವಂತ, ಹರಿಶ್ಚಂದ್ರ, ಮೆಮ್ರಡ್ಡಿ ಮಲ್ಲಮ್ಮ, ರಕ್ತರಾತ್ರಿ, ಇಂಥವೆಲ್ಲ ನೋಡಕ್ ಹೋಗಿದ್ವಿ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಕುರುಕ್ಷೇತ್ರ, ಜಗ್ನಾಟಕಗಳು ನೋಡಕ್ಕಂತ ಹೋಗಿದ್ವಿ.
ಅವಾಗಿಂದನ ಒಂದ್ ಹವ್ಯಾಸ ಐತಿ ನೋಡ್ಕೊಂಬರೋದು, ನಾಟಕ ನೋಡೋದು.
ಅಯ್ಯ, ನೋಡಕ್ ಹೋಗಿದ್ವಿ.
ಮತ್ತೆ ಹಾಡ್ ಗೀಡ ಹಾಡೋದು?
ಹಾಡು ಬರೋದು ಬಿಡು ತಂಗಿ ನನಗೆ.
ಏ ಹಾಡ್ತಿದ್ರಲ್ಲಮ್ಮ ಅವಾಗೆಲ್ಲ?
ನಾ ಅಯ್ಯ ಏನು ಆಡ್ತಾವ.
<laughs> ಹಿಂಗ ಮನ್ಯಾಗ ಇದೇನ ಬೀಸಕಲ್ ಬೀಸ್ಬೇಕಾದ್ರ ಅದ ಅಭ್ಯಾಸ ಐತಿ ಹಾಡೋದು.
ಅಯ್ಯ ಅಂಥವು ಅಂತ ಆಡ್ತಿದ್ವಿ.
ಮತ್ ಯಾವಾರ ಗೊತ್ತಿದ್ರೆ ಹೇಳ್ರಿ ಒಂದು ನೋಡೋಣ.
ಆಡ್ತಿದ್ವಿ. ಅಯ್ಯಪ್ಪ, ನನಗೆ ನೀ ದನಿ ಐತೆ ತಂಗಿ ಹೇಳಕ್ಕಂದ್ರೆ
<laughs> ಬರ್ತತಮ್ಮ, ಹೇಳ್ರಿ.
ಅಯ್ಯ, ಏನು ಹೇಳಕ್ಕ,
ಹೇಳ್ರಿ ಹೇಳ್ರಿ.
ಏನು ಹೇಳಕ್ಕಪ್ಪಿ?
ಅದು ಏನ್ ಅನ್ಸದ್ನ ಹೇಳು.
ಇದನ್ನ ಹೇಳ್ತೀವಿ,
ಯಾರು?
ಇದನ್ನ ಜೋಳ ಹೇಳ್ತೀವಿ ನಾವು, ಹೇಳ್ರಿ.
ಮಕ್ಳಿಗೆ ಮಲಗಿಸ್ಬೇಕಾದ್ರ ಜೋಗಳ ಹಾಡೋದು, ಏನನ ಕೆಲ್ಸ ಹಸಿ ಹಾಡು
ಜೋಗಳ ಹಾಡೋದು, ಸೋಬಾನ ಹೇಳೋದು,
ಹ್ಞೂ,
ಆತವು
ವಿಚಿತ್ರ ಒಂದು ನುಡಿ ಹೇಳಕ್ಕಷ್ಟೆ.
ಹೌದಾ?
ಯಾವ ಒಂದ್ ಸಣ್ಣ ಸಣ್ಣದ್ ಹೇಳ್ರಿ, ಹಿಂಗ ಬರ್ತತಲ್ಲ.
ಯಾವ ಹೇಳಕ್ಕ ಏನೋ ನನಗೆ.
ಅಕ್ಕಮಾದೇವಿ ಜೋಗಳ ಪದ ಹೇಳಿ.
ಇದು ವಚನಗಳೆಲ್ಲ, ವಚನಗಳು ಬಸವಣ್ಣನವ್ರ ವಚನಗಳು, ಸರ್ವಜ್ಞನವು, ಅಕ್ಕ ಮಹಾದೇವಿದು ಎಲ್ಲ ಹೇಳ್ತಿದ್ರಂತಲ್ಲ.
ಅವ ಅಕ್ಕಮರಿ ಜೋಗ ಹೇಳ್ತಿದ್ವು.
ಹೇಳಮ್ಮ, ಹೇಳ.
ಜೋ ಜೋ ಶರಣ ಸತಿಯರು ಕೂಡಿ ಜೋ ಎಂದು ಪಾಡಿರಿ, ನಲಿ ನಲಿದಾಡಿ ಶರಣೆ ನಾಗಮ್ಮನ ಮಗನ ಮುದ್ದಾಡಿ, ಹಿಂಗೆ ಜೋ ಎಂದು ಪಾಡಿರಿ ಚನ್ನ ಬಸವನ ಕೊಂಡಾಡಿ. ಜೋ ಜೋ ಶರಣ ಕಕ್ಕಯ್ಯನ ವರ ಪ್ರಸಾದವನು ಎರಡಾರು ವರ್ಷವ ಕಾಯ್ದುಕೊಂಡಿಯನು, ದೊರಕಲು ಮನದೋಳು ವರ್ಷ ತಾಳಿದನು, ಹಿಂಗೆ ಬರದಿಂದ ಕಾಯ್ಕೊಂಡು ಬಂದ ಬಸವನು. ಜೋ ಜೋ ಮೆಕ್ಕಾದ ಪ್ರಸಾದ ಬಸವಣ್ಣ ತಂದು ಅಕ್ಕನಾಗಮ್ಮಗೆ ಕೊಟ್ಟನು ಬಂದು, ಪ್ರಸಾದ ಕಾಣುತ್ತ ಶಿವ ಶಿವನೆಂದು ನಮ್ಮ ಮುಕ್ಕಣ್ಣ ಗತಿಯೆಂದು ಸಲ್ಲಿಸಿದಳಂದು. ಪ್ರಾಸಾದ ಸಲ್ಲಿಸಲು ನಾಗಾಲಂಬಿಕೆಗೆ ಸುಸಾಲ ನಿಂತಿತು ಒಡಲೊಳಗಾಗಿ, ಆಸರಿಕೆ ಬ್ಯಾಸರಿಕೆ ಮನದೊಳಗಾಗಿ, ಹಿಂಗೆ ದೇಶ ಹಿಂಗೆ ದೇಹ ಅನೇಕ ಮಾಸ ಪಲ್ಲಟವಾಗಿ.
ಮಾಸ ಮಾಸ.
ಜೋ ಜೋ ಒಂದು ಮಾಸಕ್ಕೆ ಬಾಯಿ ಹೇಸಿಗೆ ದೂರಿ, ಒಂದು ಮತ್ತೊಂದಕ್ಕೆ ಮೂರೇ ಬೀಳ್ಪೇರಿ, ಒಂದೊಂದು ನಾಲ್ಕಕ್ಕೆ ಕಣ್ಣು ಒಳ ಸೇರಿ, ಮುಂದೆ ಬಿಡದೈದು ಆರೇಳು ಮಾಸವೆಂಟಾಗಿ. ಜೋ ಜೋ ತೊಡೆ ತೋಳು ತುಂಬುತ್ತ ಕುಚಕರಗಾಗಿ, ಒಡಲೆದ್ದು ನಾಭಿಯ ನಡಮುಂದವಾಗಿ, ನಮ್ಮ ಶರಣಿ ನಾಗಮ್ಮನ ನಡ ದೊಡ್ಡದಾಗಿ. ಜೋ ಜೋ ಗಂಡನಿಲ್ಲದ ಬಾಲಿ ಬಸುರಾದಳೆಂದು ಕೊಂಡಿ ಮಂಚಣ್ಣ ತಾಬರದಿ ಬಂದು ಬಿಜ್ಜಳ ರಾಯಗೆ ಹೇಳಿದನಂದು, ಕೇಳಿ ಒಡೆಯ ಬಿಜ್ಜಳ ಬೆಂಕಿ ಕಾರಿದನಂದು. ಜೋ ಜೋ ಒಡೆಯ ಬಿಜ್ಜಳ ರಾಯ ಸದರಿಗೆ ಬಂದು ಅಕ್ಕನಾಗೈ ಮುಹೂರ್ತ ಮಾಡಿದಳಂದು, ಒಡೆಯ ಬಿಜ್ಜಳ ರಾಯ ಕೇಳಿದನೆಂದು ನಿನ್ನ ಗರ್ಭದ ವಿವರನ್ನ ಪೇಳನ್ನ ಮುಂದದು. ಅಕ್ಕನಾಗಾಯಿ ತನ್ನ ಮನಸ್ಸಿಗೆ ತಂದು ಲಿಂಗಯ್ಯ ಗತಿಯೆಂದು ಸ್ತುತಿಸಿದಳೆಂದು, ಸಂಗನ ಬಸವಯ್ಯ ಬೆಸನಾಗ ಮುಂದು ನಮ್ಮ ಕಂದ ಚೆನ್ನಯ್ಯ ನಮ್ಮ ಕನ್ನಡೆಂದ.
ಮಾನ್ಯ ಬಿಜ್ಜಳರಾಯ ಬಿಡು ನಿನ್ನ ಸಿಟ್ಟ, ಕನ್ಯಾಯ ಕರೆತಂದು ನಿಲ್ಲಿಸದು ಕೆಟ್ಟ, ಹೊನ್ನಿಸಿ ಕಳಗೋಳ ಸುಮ್ಮನೆ ಭ್ರಷ್ಟ, ನಾನು ಬೆನ್ನಿಲೆ ಹುಟ್ಟುವೆ ನೋಡೆನ್ನ ಅದೃಷ್ಟ. ಆಗ ಕೈ ಮುಗಿದಾನು ನಾಗಲಾಂಬಿಕೆಗೆ, ಬೇಗನೆ ಹುಡುಗರಿ ಕೊಳ್ಳಿವೆ ನಿಮಗೆ, ತಡಬೇಕ ನಡಿಯಿರಿ ಮೊದಲಿದ್ದ ಬಳಿಗೆ. ಆಗ ಸಾಗಿ ಹೋದಳು ತಾಯಿ ತಮ್ಮರ ಮನೆಗೆ. ಪನ್ನೀರ ಜಳಕವ ಮಾಡಿಸಿದರಾಗ, ಪಟ್ಟಿ ಒಳೆಯ ಸೀರೆ ಉಡಿಸಿದರಾಗ, ಪಟ್ಟಿ ಪಂಚೆಗಳನ್ನು ಹಾಕಿದರಾಗ, ನಮ್ಮ ಅಕ್ಕನಾಗ ಮುಹೂರ್ತ ಮಾಡಿದಳಾಗ, ಮುತ್ತುತ್ತಿ ಉಡಿಗಳ ತುಂಬಿದರಾಗ, ಮುತ್ತಿನ ದಂಡಿಯ ಧರಿಸಿದರಾಗ, ನಮ್ಮ ಅಕ್ಕನಾಗ ಹೂವು ಮುಡಿಸಿದರಾಗ. ದಿನ ತುಂಬಿ ಹೊತ್ತು ಹೊತ್ತಿಗೆ ಬ್ಯಾನಿಯು ಬರುತ್ತಾ, ಮನೆಯಿಂದ ಮನೆ ತೇರು ನಡಕೆ ಕೈ ಕೊಡುತ್ತಾ, ಕನವಾದ ಕರಗಳ ಬಾಯೊಳಗಿಡುತ್ತಾ, ಆಗ ವಾರಿಲಿ ಗೆಳತಿಯರು ಕೈ ಹೊಡೆದು ನಗುತ್ತಾ. ಆಲಸ್ಯವಿಲ್ಲೆಂದು ಬಾಲ್ಯರ ನುಡಿಗೆ, ಬಾಲ್ಯ ನೀ ಸೂಲವ ಬೆನ್ನಿಲೆ ಹಡಿಯೆ, ಸೂಲಗಿತ್ತಿಯ ನೀನು ಹೊರೆಯ ಕನ್ನಡಿಯೇ, ಬೇಗ ಬಾಲೆಯ ಕಣ್ಣಿಗೆ ಪನ್ನೀರು ತೊಡೆಯೇ. ಅಕ್ಕಯ್ಯ ಇಡಿಮಾರು ಕುಡುಗೋಲು ತನ್ನೆ, ಒಕ್ಕಳ ಉರಿಗಳ ಕೊಯ್ಯನು ಬನ್ನೆ, ಪಾದಲೆಕಾಯಿ ಪತ್ತೂರದ ಮಾಡಿ. ಆಗ ಅಯ್ಯೋ ನನಗೆ ಓತಿಲ್ಲಿ
ಕೈಯಲ್ಲಿ ಇಡಿಮಾರ ಕುಡುಗಲು ಒಕ್ಕಳ ಹುಡುಗಳ.
ಹುಡುಗ ಒಕ್ಕಳ ಹುಡುಗ ಕೊಯ್ಯನು ಬನ್ನೆ, ತಪ್ಪದ ಕದರು ಬೇವಿನ ಸೊಪ್ಪು ತನ್ನೆ, ನಮ್ಮ ಚಿಕ್ಕ ಕಂದನ ಮೈಯ ತೊಳೆಯೋನು ಬನ್ನೆ. ನಾರಿಗೆ ಸಂಪಿಗೆ ಎಣ್ಣೆಯ ಪೂಸಿ, ನೀರೆರೆದು ಪಟ್ಟಿ ಮಂಚವನಾಕಿ, ವಾರಿಲಿ ಗೆಳತಿಯರು ಬೆಂಕಿಯ ಕಾಸಿ, ನಮ್ಮ ಧೀರ ಕಂದಯ್ಯ ನಮ್ಮ ಗುರಳಿರಿಸಿ. ಜಂಗಮ ಕೂಡಲ ಸಂಗಮ ಬಂದು, ಮಂಗಳಾತ್ಮಗೆ ಲಿಂಗ ಧರಿಸಿದ ನಂದು, ಅಂಗು ಆದಿ ಭಸ್ಮ ರುದ್ರಾಕ್ಷಿ ತಂದು, ನಮ್ಮ ಕೂಡಲ ಸಂಗಮ ತೊರಿತದ ನಂದು. ಪಶುಪತಿ ಶಿಶುವಿಗೆ ಹಸ್ತವನಿಟ್ಟು, ಮುದ್ದಾಡಿ ಆಗ ಚುಂಬನವ ಕೊಟ್ಟು, ಸತ್ಯವ ನಡೆಸೆಂದು ವರವನ್ನು ಕೊಟ್ಟು, ನಮ್ಮ ಶಿವತಾನು ನಡೆದನು ಕಲ್ಯಾಣ ಬಿಟ್ಟು. ಇಪ್ಪಿಲ್ಲಿ ಕೊಬ್ಬರಿ ಲವಂಗ ಮೂಡಿ, ಉಪ್ಪಳು ಬಜಿಗಳು ಹೂಕಾಯಿ ಕೂಡಿ, ತಪ್ಪದೆ ಕಾಯಿ ಪತ್ತೂರದ ಮಾಡಿ, ಆಗ ತುಪ್ಪದೊಳಗೆ ಖಾರ ಕೊಳ್ಳೆಂದು ನೀಡಿ. ಚಿಕ್ಕ ಚೆನ್ನ ಬಸವ ಹುಟ್ಟಿದನೆಂದು, ಲೆಕ್ಕವಿಲ್ಲದ ಕಾಳಿ ಸಾರಿದ ಒಂದು, ಅಕ್ಕರದಿಂದಲೇ ಶಿವಶರಣೆಯರು ಬಂದು, ಅವರು ಒಕ್ಕರು ಬಸವನ ಮಂದಿರ ಕಂದು.
ಕೋಳೂರು ಕೊಡಗು ಸುಧಾರಿ ಪಿಡ್ಡವ್ವ, ಸೂಳಿ ಬೊಮ್ಮನ ದೇವಿ ಬಾಲಿ ನಿಂಬವ್ವ, ಸೋಳಕ್ಕ ಮಲ್ವಾಣಿ ಮಾಯ ದೇವಕ್ಕ, ಅವರು ಮೇಲದ ಶರಣರು ಬಂದರು ಬಾಗಣಕ. ಸತ್ಯಕ್ಕ ಚುಂಗುಳಿ ಕುದುರೆ ರೆಂಬವ್ವ, ಉತ್ತಮ ಶಿವಯೋಗಿ ವೀರ ಸಂಗವ್ವ, ಸತ್ತ ಗಂಡನ ಪ್ರಾಣ ಪಡೆದ ಚೆನ್ನವ್ವ, ಇವರು ಮುತ್ತೈದ ಶರಣರು ಬಂದರು ಬಾಗಣಕ. ಬಣ್ಣದ ತೊಟ್ಟಿಲಿಗೆ ರನ್ನದ ಹಗ್ಗ, ಸಣ್ಣ ಬಣ್ಣಗಳೆಲ್ಲ ಹಸಿಮೆಕಾಗಿ ಕನ್ಯೆ ಮುತ್ತೈದರು ಕೈ ಬೀಸಿ ತೂಗಿ, ನಮ್ಮ ಚನ್ನಬಸವ ಎಂದು ಹೆಸರಿಟ್ಟು ತೂಗಿ. ಹೆಸರಿಟ್ಟು ಬಾಲ್ಯರು ತೆರಳಿದರಾಗ ಬಸವಣ್ಣ ನೀಲಮ್ಮ ಮಠದೊಳಗಾಗಿ ಶಿಶುವಿನ ಸಲುವಂತ ನಾಗಮ್ಮನೀಗ ಅವರು ಶಿಶುದಾನ ಗತಿ ಎಂದು ಇರುತ್ತಿದ್ದರಾಗ. ಚಿಕ್ಕ ಚನ್ನ ಬಸವೇಶನ ಜೋಗುಳ ಪದವ ಚಿತ್ತದಿಂದಲೇ ಅರಿಸಿ ಕಿವಿ ಕೊಟ್ಟು ಕೇಳುವ ಜನರಿಗೆ ಕೊಡುವನು ಮಕ್ಕಳ ಫಲವ, ನಮ್ಮ ಚನ್ನ ತುರುಬಿ ಗುಡ್ಡದ ಶಿವಲಿಂಗ ದೇವ.
ಅಲ್ಲಮ್ಮ, ಇಷ್ಟು ದೊಡ್ಡದ್ ಹೆಂಗ್ ನೆನ್ಪಿಟ್ಕೊಂಡ್ರಿ ಅಂತ?
ಹೆಂಗ ನೆನಪಿಟ್ಕ ಆಗಲ ರಾತ್ರಿ ಏನಿರ್ತೈತಿ ಕೆಲಸ,
ಹಾ, ರಾತ್ರೆಲ್ಲ ಹಾಡ್ಕೊಂತಿರದ ಹಂಗ.
ನಿದ್ದೆ ಬರಲಿಲ್ಲ ಅಂದ್ರೆ ಏನ್ ಮಾಡೋದು ಅದೇ ಮತ್ತೆ.
ಏನ್ ಮಾಡ್ತಿದ್ರಿ ನಿದ್ದೆ ಬರ್ಲಿಲ್ಲದ್ರ?
ಪದ ಹೇಳ್ಕೊಂತ ಮಕ್ಕಳ ಮನುಷ್ಯನಾಗ.
ಪದ ಹೇಳ್ಕೊಂತ ಮಕ್ಕಳದು ಎಲ್ಲಾ ಜೊತೆಗೆ ಅಕ್ಕಪಕ್ಕದರು ನಿಮ್ ಮನ್ಯಾಗಿರೋರು.
ಅಯ್ಯೋ ಯಪ್ಪ, ನಾನು ಎಂದಂದು ಹಂಗೆ ಹೇಳಕ್ ನಾನು ಹೋಗಿಲ್ಲವ ತಂಗಿ.
ಹಾ,
ನಾವ ನಮ್ಮ ಅತ್ತೆರು ನಾವು ಹೊಲ್ದಾಗ ಪನ್ಯಾಗ ಹೇಳ್ತಿದ್ವಿ, ಮಂದಿ ಮಂತ್ಯಾಗ ಹೇಳಕ್ಕಾರ ನಾನು ಎಂದೂ
ಹೊಲ್ದಾಗ ಪಲ್ದಾಗ. ಅಂದ್ರ ಹಿಂಗ ಹಿಂಗ ಮಧ್ಯಾಹ್ನ ಹೊತ್ನಾಗ ಹಿಂಗ ಅಕ್ಕಪಕ್ಕದವ್ರೆಲ್ಲ ಹಿಂಗ್ ಕುತ್ಕೊಂಡ್ ಮಾತಾಡೋದು ಅವೆಲ್ಲ ಇಲ್ಲ.
ಇಲ್ಲ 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 ಇಲ್ಲ, ನಾ ಎಂದೂ ಹೋಗಿಲ್ಲ. ಎಲ್ಲೆಲ್ಲಿ ಹೋಗತ್ತ ತಂಗಿ, ನಾನು ಎಲ್ಲಿ ಹೇಳೋದಿಲ್ಲ.
ಹಾ. ಹ್ಮ್, ಅದಮ್ಮ. ಮತ್ತೆ ಆವಾಗ ನೀವು ಸಣ್ಣರಿದ್ದಾಗಿಂದ ಜೀವನಕ್ಕೂ ಈಗ ಈಗ ನಿಮ್ ಮಕ್ಳು ಮೊಮ್ಮಕ್ಳೆಲ್ಲ ಅದಾರ,
ಈಗ ಸುಖವಾಗಿದಾರ ಇವಾಗ, ನಮಗೇನು ಕಷ್ಟ ಅವಾಗ ಕುಟ್ಟಕ್ಕೂ ಬೀಸ್ಬೇಕು.
ಏನೇನಿದ್ವಮ್ಮ ಕಷ್ಟಗಳೆಲ್ಲ? ಅಂದ್ರೆ ಏನ್ ನನ್ ಕಷ್ಟ ಅನ್ಭವಿಸಿದ್ರಿ ನೀವೆಲ್ಲ?
ಅಯ್ಯೋ ಇವತ್ತು ಎಲ್ಲರೂ ಮಾಡಕ್ಕಲ್ಲ ಕಷ್ಟ ಬೇಡ. ಈಗಿನಾರೇನೋ ಆರಾಮ ಕಿವಿ ಹಿಂಡ್ತಾರ, ಅಡುಗೆ ಮಾಡ್ಕೊಂತಾರ. ನಾವು ಕೊಟ್ಗೆ ಟೂರ್ ಮಾಡಿ ಅಡುಗೆ ಮಾಡಕ್ಕವ.
ಹಾ,
ನಮ್ಮ ವಜ್ಜೆ ಜೀವನ ಅಲ್ಲ, ನೀರು ಹೊರ್ಬೇಕು.
ನೀರ್ ಹೊರ್ಬೇಕು.
ಈಗ ಮಂತೆ ನೀರು ಬರ್ತಾವ, ಅದ ಕೊಟ್ಟಿಗೆ ಹೊತ್ಕೊಂಬಂದು ಒಲಿಗಿಟ್ಟು ಕಾಸ್ಬೇಕು, ಊದ್ಬೇಕು.
ಹ್ಮ್ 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 ಹ್ಮ್.
ಮತ್ತೆ ಅಷ್ಟೆಲ್ಲ ಕಷ್ಟ ನಮ್ಮ ಅವಾಗಿನ ಜೀವನ.
ಆವಾಗಿನಾರ ಜೀವನ ಕಷ್ಟ ಇತ್ತು, ಈಗಿನಾರ ಸುಖವಾಗದಾರ ಮೊಮ್ಮಕ್ಳು ಮೊಮ್ಮಕ್ಳೆಲ್ಲ.
ಸುಖವಾಗಿ ಅದಾರ ಬಿಡು ಮತ್ತೆ. ಅಲ್ಲ ಅವ್ರಿಗೆ ಅದ ವಜಿನ ಮತ್ತೆ, ಅವ್ರಿಗೇನು ಸುಖ ಅಲ್ಲ, ನಮಗೆ ಸುಖ, ಅವ್ರಿಗೆ ವಜಿ, ನಮಗೆ ಸುಖ ಅನ್ನಂಗೆ ಆಕೈತಿ, ಇವ್ರದ ವಜಿ.
<laughs> ನಿಮಗೆ ಸುಖ ಅಂತೀರ? ಹಾ, ಅದ. ಹ್ಮ್. ಮತ್ತೆ ಸಿನಿಮಾ ಗಿನ್ಮಾ ನೋಡ್ತಿದ್ರಿ ನಮ್ಮ ಹೋಗಿ?
ನಾ ಸಿನಿಮಾ ಭಾಳ ನೋಡಿಲ್ಲ ಬೇ ತಂಗಿ.
ಸ್ವಲ್ಪ ನೋಡ್ರಿ.
ಯಾವಾಗ ಒಂದು ಜಗನ್ಮೋಹಿನಿ ಎಂತದ ಅಂತ ಕರ್ಕೊಂಡು ಹೋಗಿದ್ರವ ನಮ್ಮ ಮನ್ಯಾಗ, ಅಂತವ ಅಂತ ಕರ್ಕೊಂಡು ಹೋಗೋರು.
ಹಾ. ಹ್ಮ್.
ನನಗೆ ಅವು ತಿಳಿತಿದ್ದಿಲ್ಲ, ನಾನು ನಿದ್ದೆ ಮಾಡ್ಬಿಡ್ತಿದ್ದೆ, ನನಗೆ ಅವು ಗೊತ್ತಾಗಲ್ಲ.
ನಿದ್ದೆ ನಿದ್ದೆ ಮಾಡ್ಬಿಡ್ತಿದ್ರ ಸಿನಿಮಾಕ್ ಹೋಗಿ? ಯಾರ್ ಯಾರ್ ಇಷ್ಟ ನಿಮಗೆ? ಯಾಗ ಇವ್ರು ನಟರು?
ಗೊತ್ತಿಲ್ಲ ನಾವ್ ಯಾ ನೋಡಕ ಹೋಗಿಲ್ಲ ಬಿಡ ತಂಗಿ, ನಾನು ಸಿನಿಮಾ ನೋಡಿಲ್ಲಪ್ಪ.
ಯಾ ಸಿನಿಮಾ ನೋಡಿಲ್ಲ, ಬರೀ ನಾಟಕ.
ಇತ್ತಿದ್ದು ಬಂಗಾರ ಮನುಷ್ಯ ಅಂತಂದು, ಬಂಗಾರ ಮನುಷ್ಯ.
ಬಂಗಾರದ ಮನುಷ್ಯ ರಾಜ್ಕುಮಾರಂದ.
ಹಾಡು ಗೀಡು ಯಾವಾರ ಸಿನಿಮಾದ ಹಾಡು ಗೀಡು ಗೊತ್ತಿರುತ್ತೆ?
ಇಲ್ಲಪ್ಪ, ಸಿನಿಮಾದ ನನಗೆ ಆ ಜನ ಪಾಲ್ಕೊಂಡ್ ನೋಡಿ ನಾನು ಬಲ್ಲೆ ಪರಿಚಿತ ನಮ್ಮ ಅಪ್ಪ ನಂಗೆ
ಗೊತ್ತಿಲ್ಲ, ಬರೀ ಇವು ಅಷ್ಟ.
ಆಗದು ಎಂದು ಕೈಲಾಗದು.
ಅಂತ ಒಂದು ಅದು ಏನೋ ನಮಗೆ ಬದುಕು ಮಾಡಕ್ಕೆ ಹೇಳ್ತಿದ್ದ ಅಂತ ಅದ ಅಂತ.
ಬದುಕ್ ಮಾಡ್ಬೇಕಾದ್ರ ಆ ಹಾಡು ಹೇಳ್ತಿದ್ರಿ.
ಹ್ಞೂ, ನೋಟ್ ಕಡಿಯಕ್ ಹೋಗಕರನ ನಮ್ಮ ಮನ್ಯಾಗ ಹೇಳಾರ ಬದುಕು ಮಾಡ್ಬೇಕು ಹಂಗ ಹಿಂಗ ಅಂತ ಹೇಳಾರಲ್ಲ, ಅದನ್ನ ಪದ ಹೇಳ್ಕೊಂತ ನೋಟ್ ಕಡಿತೀನಿ.
ಏನಂತ? ಹ್ಮ್ ಏನದು? ಹಾಡ್ರಿ ಒಂದ್ಸರಿ ನೋಡೋಣ.
ಬರ್ತತಿಲ್ಲೋ ನನಗೆ ಹೆಂಗ.
ಏ ಬರ್ತೈತ್ ಹಾಡ್ರಿ ಹಂಗ.
ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ ಆಗುತ್ತಿತ್ತೆ ಈ ನಾಡು ಗೊಮ್ಮಟೇಶನ ನಡುನಾಡು. ಅಂತ ಕಾವೇರಿಯನ್ನು ಹರಿಯಲಿ ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ ಆಗುತ್ತಿತ್ತೆ ಈ ನಾಡು ಬಂಗಾರ ಬೆಳೆಯುವ ಹೊನ್ನಾಡು. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ. ದೇವರ ನಂಬಿ ಬದುಕು, ಅದರಲ್ಲಿ ಜೀವನ ಹುಡುಕು, ಬಾಳಿಗೆ ಬರುವುದು ಬೆಳಕು ಅಂತ
ಒಂಥರ ದಾರಿದೀಪ ಇದ್ದಂಗ ಅದು ಹಾಡು ಎಲ್ಲರಿಗೂ.
ಹ್ಞೂ
ಏ ಆಗದಂಗ ಸುಮ್ ಕುತ್ಕೋಬೇಡ, ಕೆಲ್ಸ ಮಾಡಿ ಎದ್ದ ಅಂದಂಗ ಅದು.
ಹ್ಞೂ ಕೆಲಸ ಮಾಡು.
ಅದ್ನ ಹಾಡ್ಕೆಂತ ಹಾಡ್ಕೆಂತ ಕೆಲ್ಸ ಮಾಡ್ತಿದ್ರಿ. ಮತ್ ಹೊಲ್ದಾಗ ನೀವ್ ಹೋಗಿ ಏನ್ ಕೆಲ್ಸ ಮಾಡ್ತಿದ್ರಮ್ಮ? ಏನೇನ್ ಮಾಡ್ತಿದ್ರಿ ಅಂದ್ರೆ ಈಗ ಮನೆಯವ್ರಿಗೆ ಹೆಂಗ್ ಸಹಾಯ ಮಾಡೋದು ಕೆಲ್ಸಗಳಲ್ಲಿ ಹೊಲ್ದಾಗ?
ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಿದ್ವಿ ತಂಗಿ. ಕೊಯ್ಯಕ್ಕೆ ಹೋದ್ರು ಒಗ್ಗಟ್ಟು, ಕೇಳಕ್ಕೆ ಹೋದ್ರು ಒಗ್ಗಟ್ಟಿಲ್ಲ, ಎಲ್ಲರೂ ಕೆಲಸ ಮಾಡ್ಕೊಂಡ್ ಬರ್ತಿದ್ವಿ.
ಎಷ್ಟು ಏನು ಹೊಲ್ದಾಗ ಏನ್ ಬೆಳಿತಿದ್ರಮ್ಮ ನೀವು?
ಅವಾಗ ಜೋಳ, ನವಣಿ, ಕಡ್ಲಿ,
ಅವಾಗ? ಹ್ಮ್
ನೀವ ಇಷ್ಟ ನಿಂಗ ಇವು ಇಂಥ ರಾಗಿ, ಮೆಣಸಿನ ಗಿಡ ಇಂಥವು ಮೆಕ್ಕೆಜೋಳ ಪಕ್ಕೆಜೋಳ ಅಂಥವೆಲ್ಲ ಇದ್ದಿಲ್ಲ ಅವಾಗ.
ಹ್ಮ್ ಹ್ಮ್ ಮೆಕ್ಕೆಜೋಳ ಎಲ್ಲ ಇದ್ದಿಲ್ಲ ಅವಾಗ, ಬರೀ ಜೋಳ ಇವು ಅಂತವು ಅಷ್ಟ.
ಅಂತ ಇದ್ದಿಲ್ಲ ಜೋಳ. ಹ್ಞೂ ಹ್ಞೂ ನೀರಾವರಿ ಇದ್ರೆ ಕಬ್ಬು, ಬಾಳೆ, ಹಸು ಎಲ್ಬಳ್ಳಿ ಅಂತ ಮಾಡ್ತೀವಿ.
ಹ್ಮ್
ಇವಾಗ ನಂಗೆ ದಿನಸಾವರಿ ಮಾಡೋದು ಜಗ್ಗ ಬಗ್ಗ ರೊಕ್ಕ ದುಂಡು ಮಾಡ್ತಿದ್ದಿಲ್ಲ ಅವಾಗಿನಾರು.
ಹ್ಮ್ ಹ್ಮ್ ಮನಿಗೆ ಏನ್ ಬೇಕಾ ಎಲ್ಲಾ ಬಳಕಳದ್ ಹಂಗ ಬೆಳ್ಕಳದು.
ಸ್ವಲ್ಪನ ರೊಕ್ಕ ಬದುಕೊಂಡ ಜಗ್ಗ ಬೆಳ್ಕಣದು ಬೆಳ್ಕಣದು.
ಮತ್ತ್ ಹಸು ಕಟ್ಟೋದು, ಎಮ್ಮಿ ಎಲ್ಲಾ ಕಟ್ಕೊಂತಿ.
ಹ್ಞೂ, ಎಮ್ಮಿ ದನ ಕರು ಎಲ್ಲ ಕಟ್ಕೊಂಡಿದ್ವಿ, ಆಡು ಕುರಿ ಎಲ್ಲವೂ ಮಾಡ್ತಿದ್ವಿ ಬೇತಂಗೆ ಒಂದಲ್ಲ.
ನಿಮ್ಗೆ ಮನ್ಯಾಗ ಅಡಿಗೆ ಅಂದ್ರೆ ಏನೇ ನಿಮ್ ಮನ್ಯಾಗ ವಿಶೇಷ ಏನಿರ್ತಿತ್ತು ಅಡಿಗೆ ಮಾಡೋದು?
ಹೋಳ್ಗೆ ಹುಗ್ಗಿ ಕರ್ಚಿಕಾಯಿ,
ಸಿಹಿ ಅಡಿಗೆ ಆದ್ರ, ದಿನದ ಅಡಿಗೆ ಆದ್ರ?
ಹ್ಞೂ ಸಿಹಿ ಅಡುಗೆ ಅದ, ದ್ವಾಸೆ, ಕಡುಬು, ಸೊಂಟಿ, ಚಜ್ಜಿ ಸೊಂಟಿ, ಜೋಳ ಸೊಂಟಿ, ಹೊಯ್ಗಡುಬು ಇಂಥವು ಮಾಡ್ತಿದ್ವಿ.
ಹ್ಮ್ ಹ್ಮ್
ಇವಾಗಿನ ಅಂತ ಅಡುಗೆ ಬರ್ತಿದ್ದಿಲ್ಲ ಅವಾಗ ನಮಗೆ.
ಈಗ ರೊಟ್ಟಿ ಗಿಟ್ಟಿ ಮಾಡೋದು?
ರೊಟ್ಟಿ ಜಗ್ ಮಾಡ್ತಿದ್ವಿ ದಿನ.
ರೊಟ್ಟಿ
ರೊಟ್ಟಿ ಸುಳ್ಳು ನಮ್ಗೆ ಬೆಳಕ ಹರಿತಿದ್ದಿಲ್ಲ.
ರೊಟ್ಟಿ ದಿನ ಬೇಕಾ ಬೇಕು.
ದಿನ ಒಂದು ಮರ ಇಟ್ಟು ಬಡಿಯೋದ.
ನಿಮಗೆ ತಿನ್ನಕ್ಕ ಇಷ್ಟ ಆಗಿರೋಂಥದ್ದು ಯಾವ್ದು?
ನಾವೆಲ್ಲ ಉಣ್ತಿದ್ವಪ್ಪ, ನಮಗೆ ನಿಂತದ ಮುದ್ದೆ,
ಅಂದ್ರ ಬಾರಿ ಇಷ್ಟ ನನಗೆ ಮುದ್ದೆ. ಜೋಳದ ಮುದ್ದೆ, ರಾಗಿ ಮುದ್ದೆ?
ಜೋಳದ ಮುದ್ದೆ, ಜೋಳದ ಮುದ್ದೆ, ರಾಗಿ
ಜೋಳದ ಮುದ್ದೆ. ಮುದ್ದಿಗೆ ಏನ್ ಇಷ್ಟ ಆಕೈತಿ?
ಯಾವ್ದಾರ ಒಂದು ಸಾರು ಮುದ್ದೆ ಉಣ್ತಿದ್ವಿ, ಬಜ್ಜಿ ಮುದ್ದೆ ಉಣ್ತಿದ್ವಿ, ಮೆಂತ್ಯ ಮುದ್ದೆ ಮಾಡ್ತಿದ್ವಿ, ಉದ್ಕ ಮುದ್ದೆ ಮಾಡ್ತಿದ್ವಿ.
ಹ್ಮ್ ಹ್ಮ್.
ಮಜ್ಜಿಗೆ ಸಾರು ಮಾಡ್ತಿದ್ವಿ, ಏನಾತ ಹೊಡಿತಿದ್ವಿ.
ಒಟ್ಟು ಒಳ್ಳೆ ಆಹಾರ ತಿನ್ಕೊಂಡ್ ಗಟ್ಟಿ ಮುಟ್ಟಾಗಿರೋದು, ಆರಾಮಾಗ ಆರೋಗ್ಯವಾಗಿ.
ಹ್ಞೂ ಹ್ಞೂ
ಅಲ್ಲಮ್ಮ, ಈಗ ಶಾಲಿಗ್ ಹೋಗಿದ್ರಲ್ಲ, ಈ ಶಾಲಿಗ್ ಬುಕ್ ಎಲ್ಲ ಹೆಂಗ್ ತಗೊಂಡ್ ಹೋಗಿದ್ರಿ?
ಹ್ಞೂ ಒಂದು ಬಟ್ಟೆ ಹಾಸ್ತಿದ್ವಿ ಬಿಳಿಯೋದು, ಹಾಸಿ ಒಂದು ಸುಂಗಿಗೆ ಕಸಿ ಕಟ್ತಿದ್ವಿ.
ಹಾ, ಬಟ್ಟಿ.
ಇತ್ಲಾಗು ಇತ್ಲಾಗು ಮಡ್ಚಿ ಹಿಂಗೆ ಹಾಕಿ ಅದನ್ನ ಸುತ್ತರ್ಕೊಂಡು ಗಂಟು ಹಾಕ್ಕೊಂಡು ಬಗ್ಲ ಕಟ್ಕೊಂಡು ಹೋಗ್ತಿದ್ವಿ.
ಬಗ್ಲಾಗ ಇಟ್ಕೊಂಡ್ ಹೋಗ್ಬಿಡೋದು.
ಮಸ್ತ್ ಐತಿ ಲೇಖನಿಕೆನ ಕೈಯಾಗ ಹಿಡ್ಕೊಂತಿದ್ವಿ, ಹೋಗ್ತಿದ್ವಿ.
ಅದ ನೀವ ಅದರ ತಯಾರ್ ಮಾಡ್ತಿದ್ರಿ ಬ್ಯಾಗ್ ಚೀಲಾಗ?
ಇಲ್ಲ ಅರ್ವಿ ಅರ್ವಿ ಅರ್ವಿ.
ಅದ ಅರಿವಿನ ನೀವ ಈಗ ಈಗಿನಾರ ಬ್ಯಾಗ್ ಅಂತಲ್ಲ, ನೀವ ಅರಿವಿನ ಕಟ್ಕೊಂಡ್ ಹೋಗ್ಬಿಡ್ತಿದ್ರಿ.
ಹ್ಞೂ, ಆಯಲ್ಲ ಅರ್ವಿ ಕಟ್ಕೊಂಡು ಹೋಗ್ತಿದ್ವು.
ಎಷ್ಟು ವಿಷಯಗಳಿರ್ತಿದ್ವು ನಿಮಗ್ ಓದಾಕ?
ನಮಗೆ ನಾಲ್ಕದು ಪ್ರಕೃತಿ, ಭೂಗೋಳ, ಚರಿತ್ರೆ, ಸಮಾಜ ನೀತಿ, Kannada.
Kannada ಅಷ್ಟ.
ಹ್ಞೂ ಹ್ಞೂ
ಕನ್ನಡದಾಗ ಏನೇನ್ ಕಲಿತಿದ್ರಿ? Kannada ಮೇಷ್ಟ್ರು ಏನ್ ಕಲಿಸ್ತಿದ್ರು ನಿಮಗೆ?
ಏನು ಪಾಠ ಪಾಠ ಹೇಳ್ಕೊಡ್ತಿದ್ರು, ಹೇಳ್ತಿದ್ವಿ.
ಅವಾಗಿಂದ ಯಾವಾರ ಪದ್ಯಗಳು ಅವು ನೆನಪದವ?
ಪದ್ಯಗಳು ಏನು ನೆನಪೋದ ಯಾವಂತ ಹೇಳೋದು?
ಯಾವ್ದಾರ ಒಂದ್ ಗೊತ್ತಿದ್ ನೆನಪಿರೋದು ನಿಮ್ ಮೇಷ್ಟ್ರು ಹೇಳ್ಕೊಟ್ಟಿದ್ದು?
ಬುಕ್ದಾಗಳವ, ಬುಕ್ದಾಗಳು ಪದ್ಯಗಳು
ಅದ ಬುಕ್ದಾಗಿನು ನೆನಪೈತಿ
ಏನು ನೆನಪದ ಬಿಡು.
ಹೇಳಮ್ಮ ಒಂದು.
ಬಾನೊಳವೆ ಬಾನೊಳವೆ ಬಾ ನನ್ನ ಮನೆಗೆ, ಬಾನೊಳಗೆ ಹಾರಿ ಬಲು ದಣಿವಾಯ್ತು ನಿನಗೆ, ನೀನೊಮ್ಮೆ ಬಾ ನಮ್ಮ ಹೊಸ ಮನೆಯ ನೋಡು, ಈ ನೂಲಿನ ಚಾಪೆಯಲ್ಲಿ ಬಂದು ಕೂಡು, ಆ ಮಾತಿಗಾನೊಳವು ಎಲೆ ಜೇಡ ಜೇಡ, ಈ ಮನೆಯೊಳು ಉಪಚಾರ ಆ ಬೇಡ ಬೇಡ, ಎಲೆಯ ಆಶಿರುವೆ ನೀನುಂಡು ಸುಖಿಯಾಗ, ಮಲಗು ಎಳೆ ಆಸಿನಲ್ಲಿ ಬಳಿಕೆದ್ದು ಹೋಗು, ನಿನ್ನಲ್ಲಿ ಉಂಡವನು ಬೇರೆ ಬಾಳುವನೇ, ನಿನ್ನಲ್ಲಿ ಮಲಗಿದವನು ಮತ್ತೆ ಏಳುವನೆ, ನಿನ್ನ ಕಥೆಯನ್ನು ಹಿರಿಯರಿಂ ಕೇಳಿ ಬಲ್ಲೆ, ನಿನ್ನಲ್ಲಿ ನಾನು ಬರಲೊಲ್ಲೆ. ಅರರೆ ನೊಳಮರಿಗೊಂಬೆ ಮೈಗಂಧ ನಿಂಬೆ, ಹರಿನೀಲ ಕಣ್ಣುಗೊಂಬೆ ನೋಡಿ ಸೊಗಗೊಂಬೆ, ಗರಿಪಚ್ಚೆಯಲಿ ತುಂಬೆ ಆಹಾ ಹೊಸ ತುಂಬೆ, ಸೊರವು ಜೇನ್ ಜೇನೆಂಬೆ ಮಧುರವ ನೀ ತಿಂಬೆ, ಗಾಳಿ ಯೂದಿದ ಚೆಂಡು ಬಲು ಹಿಗ್ಗುವಂತೆ, ಬೋಳ ಕಿವಿಯಲ್ಲಿ ಮಾತು ನೊಳಗುಬ್ಬಿತಂತೆ, ಆಳ ನೋಡದೆ ಮಡುವಿನಲ್ಲಿ ಧುಮುಕುವಂತೆ, ಬೋಳ ತಲೆ ನೊಣವು ಬಲೆಯಲ್ಲಿ ಹಾರಿತಂತೆ, ಕಳ್ಳ ಜೇಡ ನಾ ಮಾರಿ ಬಳಿಕೆಂದು ಹಾರಿ, ಚಿಳ್ಳೆಂದು ವಿಷಕಾರಿ ನೆತ್ತರನ್ನು ಹೀರಿ, ಕೊಳ್ಳೆಯೊಡೆಯಲು ನೊಣವು ಸತ್ತಿತೈ ಚೀರಿ.
ಎಷ್ಟು ನೆನ್ಪಿಟ್ಕೊಂಡ್ಬಿಟ್ರಲ್ಲ ಅಮ್ಮ ಅವಾಗಿನ. ಅದ್ರದ್ದು ಅರ್ಥ ಏನು ಗೊತ್ತಾತ?
ಜೇಡ ಬಂದು ನೊಣನ ಕರಿತೈತೆ, ಅದನ್ನ ಬರೋದಿಲ್ಲ ಅಂತೈತೆ, ಅದು ನೊಣ ಉಬ್ಬಿಸ್ತೈತೆ, ಅದ ಕಾರ್ ಬಿಡುತ್ತೆ, ಅದು ತಿಂತು ಹೋದ್ ಸತ್ತು ಅಂತ ಅಷ್ಟೇ.
ಸತ್ತೋತಂತ. ಎಷ್ಟ್ ನೀತಿ ಒಂದು ಜೀವನದಾಗ.
ನಾಲ್ಕು ನಾಲ್ಕು.
ಅದು ಬರ್ದಿದ್ ಯಾರಂತ ಏನ ನೆನ್ಪೈತೇನಮ್ಮ?
ತಂಗಿ ಏನೋ ಯಾರಂತ ಒಂದು ಇರ್ತಾವ ಈಗ, ಅವು ನೆನಪಿಲ್ಲ ಈಗ.
ನೆನಪಿಲ್ಲ.
ಹ್ಞೂ ಹ್ಞೂ ಕಲ್ತ್ಕೊಂಡಿದ್ದ.
ಅವ ಮೇಷ್ಟ್ರು ಹೇಳ್ಕೊಟ್ಟಿದ್ದು ನೀವ್ ಕಲ್ತ್ಕೊಂಡ್ರಿ. ಆದ್ರೆ ಇಷ್ಟ ವರ್ಷ ಆದ್ಮೇಲೆ ಹೇಳ್ತಿರಲ್ಲ, ಅದು ದೊಡ್ಡ ಮಾತೈತಿ.
ಹೇಳ್ತ್ನಾಳೆ ತಂಗಿ, ರಾತ್ರಿ ನಿದ್ದೆ ಬರ್ತದೆ ಹೇಳ್ಕೊಂತ ಮಕ್ಕಂತಾನಂತ.
ಹ್ಮ್. ಮತ್ತೀಗ ನೀವು ಹುಟ್ಟಿದ್ದು 38ರಾಗ ಅಂತ ಹೇಳಿದ್ರಲ್ಲ, ಈಗ ನಮ್ ದೇಶಕ್ಕ 47ರಾಗ ಸ್ವತಂತ್ರ ಬಂತು.
ಹ್ಮ್ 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 ಹೌದು.
ಅವಾಗ ನೀವು ಸಣ್ಣರಿದ್ದಾಗ ಹೆಂಗಿತ್ತು ದೇಶದ ಪರಿಸ್ಥಿತಿ? ಅಂದ್ರ ನಿಮ್ ಊರಾಗ ನಿಮ್ ಇದ್ರೊಳಗ ಹೆಂಗ ಎಲ್ಲಾ ನಡೀತಿತ್ತು?
ಹೆಂಗ್ ನಡೀತಿತ್ತು ಅಂದ್ರೆ ಏನ್ ಹಿಂಗ್ ಕಸ ಕಡ್ಡಿ ಹಿಂಗ್ ಬೀಳಂಗಿದ್ದಿಲ್ಲವ, ರೊಜ್ಜರಂಗಿಲ್ಲ ಮನ್ತ್ಯಾಗ.
ಹ್ಮ್ ಹ್ಮ್.
ಅವ್ರು ಬಂದ್ಬಿಡಾರು, ಚಣ್ಣ ಹಂಗಿ ಹಾಕ್ಯಂತ ಬಂದ್ಬಿಡಾರ ಬ್ರಿಟಿಷ್ರು.
ಬ್ರಿಟಿಷ್ರ.
ಅವ್ರು ಬರೋ ತಡನ ಕಸ ಪಸ ಇದೆಲ್ಲ ಒಡೆಯೋದು, ಒಂದು ಪುಟ್ಟಿ ತುಂಬೋದು, ಒಳಗೆ ಇಟ್ಕೊಂಡು ತೊಟ್ಟು ಮುಚ್ತಿದ್ವಿ.
ಹ ಹಾ
ಇಲ್ಲಾಂದ್ರೆ ಕಣ ತಕ್ಕೋಗಿ ಇಟ್ಟು ಬರ್ತಿದ್ವಿ.
ಹಾ.
ಅದನ್ನ ನೋಡಿ
ಏನ್ ಮಾಡ್ತಿದ್ರು? ಕಸ ಗಿಸ ಬಿದ್ದಿದ್ರ ಏನ್ ಮಾಡಾರ?
ಅಯ್ಯ ಕರ್ಕೊಂಡ್ ಹೋಗಿ ಕರೆ ಕರೆ ಕಳ್ಸೋರು ಚಾವಡಿ ತಕ್ ನಮ್ಮ ಅಮ್ಮರ್ನ.
ಹಾ.
ಹಿಂಗ್ ಕಸ ಇಟ್ಕೋಬಾರ್ದು, ಕ್ಲೀನ್ ಇರ್ಬೇಕು, ಒದ್ದಲು ಇರ್ಬಾರ್ದು, ತ್ಯಾವ್ ಇರ್ಬಾರ್ದು ಅಂತಂದು ಕರೆ ಕಳ್ಸಿ ಏನ್ ಮಾಡ್ತಾರೆ, ದಂಡ ಹಾಕ್ತಿದ್ರು, ಏನ್ ಮಾಡ್ತಾರೆ ನಮ್ಗೆ ಅದು ಗೊತ್ತಿಲ್ಲ ಗೊತ್ತಿಲ್ಲ.
ಓ ಹ್ಮ್. ಗೊತ್ತಿಲ್ಲ. ಒಟ್ ಕರ ಕಳಿಸ್ತಿದ್ರು.
ಕರೆ ಕಳಿಸ್ತಿದ್ರು.
ಅವ್ರ ಕಡೆ ಕಳಿಸ್ತಾರ ಅಂದ್ರ ಒಂದ್ ಹೆದ್ರಿಕೆ ಇರ್ತಿತ್ ಮನೆ ಮನ್ಸ್ನಾಗ.
ಮನ್ತ್ಯಾಗ ಏನೇನು ಒಂದ್ ಕಡ್ಡಿ ಬೀಳಂಗಿದ್ದಿಲ್ಲ ತಂಗಿ.
ಹ್ಮ್
ಹಿಂಗ ಉಗುಳಿದ್ವಿ ಅಂದ್ರ ಅಲ್ಲಿ ಹಂಗಾದ್ ಉಗುಳ್ ಬಿಡಂಗಿಲ್ಲ, ಅದಕ್ ಮಣ್ಣು ಮುಚ್ಚಬೇಕು ಖಾಲಿಲೆ ಹಂಗ ಅಷ್ಟ ಅವಾಗ ಇದ್ದದ್ದು.
ಹ್ಮ್. ಹಂಗ. ಆಮೇಲೆ
ಆಮೇಲೆ ಹಿಂಗ ಮಾಡ್ತಿದ್ರು. ಕಾಳು ಪಾಳು ಜಾಸ್ತಿ ಬೆಳೆದು ಅಂದ್ರ ಅವ್ರಿಗೆ ಬಿಡ್ತಿದ್ದಿಲ್ಲ ತಂಗಿ.
ಏ ಜಾಸ್ತಿ ಬೆಳದ್ರ ಏನ್ ಮಾಡ್ಬೇಕಿತ್ತು?
ಅವ್ರು ತಗೊಂಡ್ ಹೋಗೋರು ಬಂದು ಪೋಕರ್ಮೆಂಟ್ನಾರ ಯಾರಂತ ಬರೋರು ಅವ್ರು.
ತಗೊಂಬಿಡೋಗ್ಬಿಡೋರ. ಏನು ಪೆಪರ್ಮೆಂಟ್ನಾರ?
ಪೋಕರ್ಮೆಂಟ ಏನೋ ಅನ್ನೋರವ, ಅಮ್ಮರು ಏನೋ ಅನ್ನೋರು ಅವ್ರಿಗೆ.
ಪೋಕರ್ಮೆಂಟ್. ಹಾ ಹಾ ಹಾ
ಆ ಓಸಸ್ ತೆಗ್ದು ಒಳಗ ಒಟ್ಕೊಂಡ್ ಮ್ಯಾಲೆ ಹಾಸ್ಗಿ ಪಾಸ್ಗಿ ಮುಚ್ಚಿ ಬಿಡ್ತದ. 3-4 ಚೀಲದೊಳಗೆ ಒಳಗಿಟ್ಕೊಂಡು ಇಟ್ಟು ಮತ್ತೆ ಅವ್ರು ಕೊಡ್ತಿದ್ರು ಮಾರಾಕ, ತಗೊಂಡ್ ಹೋಗೋರು ಅವ್ರು.
ಹಾ. ಹ್ಮ್. ಅಂದ್ರ ಈಗ ಎಷ್ಟ್ ಬೆಳಿತೀರಿ ಅದ್ರಾಗ ಇಷ್ಟ್ ಕೊಡ್ಬೇಕ್ ಅನ್ನೋದಿತ್ತ ಅವಾಗ?
ಇಷ್ಟ ಅನ್ನೋದು ಇದ್ದಿಲ್ಲ, ಭಾಳ ಬಿಡ್ತಿದ್ದಿಲ್ಲ ಅವ್ರು ನಮಗೆ.
ಹಾ. ಬಾಳ ಬಿಡ್ತಿದ್. ಎಷ್ಟ್ ಬಿಡ್ತಿದ್ರು?
ಬಿಡ್ತದ ಯೋಸ್ ಬಿಡ್ತಿದ್ರೆ ನಮ್ಗೇನ್ ಗೊತ್ತ. 3-4 ಚೀಲ ನಮ್ಮ ಅಮ್ಮರು ಒಳಗಿಟ್ಕೊಂತಿದ್ರು.
ಹ್ಮ್
ಇವ ಇಸ್ರು ಇರೋದು ಅಂತ ಹೇಳೋರು. ಅದ್ರಾಗ ಅವ್ರು ತಗೊಂಡ್ ಹೋಗೋರು ಮಾರಾಕ. ಹಂಗ ತಗೊಂಡ್ ಹೋಗ್ತಿದ್ದಿಲ್ಲ, ಮಾರಕ್ ಹೋಯ್ತಿದ್ರು.
ಹ್ಮ್ ಹ್ಮ್. ಏನನ್ನ ರೊಕ್ಕ ಗಿಕ್ಕ ಕೊಡ್ತಿದ್ರ?
ಅಯ್ಯ ರೊಕ್ಕ ಕೊಡ್ತಿದ್ರು, ರೊಕ್ಕ ಕೊಟ್ಟು ತಗೊಂಡ್ ಹೋಗ್ತಿದ್ರು ಹಂಗ.
ರೊಕ್ಕ ಕೊಟ್ಟು ತಗೊಂಡ್ ಹೋಗಿದ್ರ? ಹಂಗ ಏನ್ ತಗೊಂಡ್ ಹೋಗಿದ್ದಿಲ್ಲ.
ರೊಕ್ಕ ಇಲ್ಲ ಇಲ್ಲ ಇಲ್ಲ, ರೊಕ್ಕ ಕೊಡ್ತಿದ್ರು, ರೊಕ್ಕ ಕೊಟ್ಟು ತಗೊಂಡ್ ಹೋಗೋರು, ರೊಕ್ಕ ಕೊಟ್ಟು ತಗೊಂಡ್ ಹೋಗೋರು.
ಹ್ಮ್ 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 ಹ್ಮ್
ಒಂದು ಅಂಗಡಿ ಮಾಡಿರೋರು, ಬಟ್ಟೆಗಳು ಬೇಕಾದ್ರೆ ಆ ಅಂಗಡಿಯಾಗ ದೊರ್ತದ ನಾವು ಬಟ್ಟೆ ತರೋದು,
ಹ್ಮ್. ಬಟ್ಟೆ.
ದಟ್ಟಿ ಜಾಕೆಟು ಇಂಥವೆಲ್ಲವನ್ನು.
ಹ್ಮ್. ನಿಮ್ಮೂರಾಗಿತ್ತ ಅಂಗಡಿ ಅವಾಗ?
ಅವು ನಮ್ಮೂರಾಗ ಇತ್ತು. ಮುದನೂರು ಮನೆ ಅವ್ರಿಗೆ ಒಂದು ಇರ್ತದೆ ರೂಮ್ ಇತ್ತು, ಅದ್ರಾಗ ಮಾರ್ತಿದ್ರು ಬಟ್ಟೆನ.
ಹ್ಮ್ ಹ್ಮ್ ಹ್ಮ್.
ಬಟ್ಟೆ ಮಾತ್ರ ಅಲ್ಲೇ ಮಾರೋರು, ಅಲ್ಲೇ ಹೋಗಿ ತರ್ಬೇಕು ಬಟ್ಟೆನ. ಹಿಂಗೆ ಎಲ್ಲಿ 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 ಇದ್ದಿಲ್ಲ, ಅಲ್ಲೇ ತರ್ತಿದ್ರು.
ಬ್ಯಾರೆ ಕಡೆಗೆ ಎಲ್ಲಿ ತರಂಗಿಲ್ಲ. ಹ್ಮ್ ಹ್ಮ್. ಆಮೇಲೆ ಮತ್ತೆ ಈಗ ಇದು ಹೋರಾಟ ಎಲ್ಲ ನಡೀತಲ್ಲ, ಈಗ ಸ್ವತಂತ್ರ ಬರಕ ಅದಕ್ಕ, ಅವಾಗ ನಿಮ್ಮೂರಾಗೆಲ್ಲ ಹೆಂಗ್ ನಡೀತಿತ್ತು ಏನು?
ಸ್ವತಃ
ಹ್ಮ್
ಅವಾಗ 2ನೇ ಕ್ಲಾಸ್ ಓದ್ತಿದ್ದೆ, 3ನೇ ಕ್ಲಾಸ್ ಓದ್ತಿದ್ವಿ ತಂಗಿ.
ಹ್ಮ್
ಧ್ವಜ ಹಿಡ್ಕೊಂಡು ಹೋಗೋರು, ಮತ್ತು ಪದಗಳು ಹೇಳ್ಕೊಡೋರು ಸಂಗಣ್ಣವ್ರು ಅವರು ಬಂದು.
ಹ್ಮ್. ಸಂಗಣ್ಣರ್ದು, ಮುದೇನೂರ್ ಸಂಗಣ್ಣರದಿಲ್ಲ, ಅವ್ರದ್ದು ಹಾಡುಗಳು ಯಾವಾರ ನೆನಪದಾವ ನಿಮಗೆ?
ಹ್ಞೂ ಅವರ ಹೇಳ್ಕೊಡ್ತಿದ್ರು ಬೇ ಬಂದು ತಂಗಿ ನೆನಪದವ ಇಲ್ಲ.
ಹ್ಮ್. ಸ್ವತಂತ್ರ ಸಿಕ್ಕಿದ್ದು ಗಾಂಧೀಜಿ ಮ್ಯಾಲೆ, ಸ್ವತಂತ್ರ ಬಂದಿದ್ರ ಮ್ಯಾಲೆ ಹಾಡ್ ಕಟ್ತಿದ್ರಲ್ಲ ಅವಾಗೆಲ್ಲ, ಹಿಂಗ ರಸ್ತೆಗೆಲ್ಲ ಹೇಳ್ಕೊಂಡ್ ಹೋಗಾರಲ್ಲ.
ಹೇಳ್ಕೊಡೋರವ ಬಂದು ಹೇಳ್ಕ್ಯಂದ ಧ್ವಜ ಹಿಡ್ಕೊಂಡು ಹೋಗ್ತಿದ್ವಿ.
ಹ್ಮ್. ಧ್ವಜ. ಅವಾಗ ಹಾಡಾರಲ್ಲ, ಆ ಹಾಡುಗಳು ಯಾವ ನೆನಪಿಲ್ಲ?
ಅನ್ಕೋದ ತಪ್ಪುತ್ತವ ಏನೋ ಗೊತ್ತಿಲ್ಲ.
ಹೆಂಗ್ ಎಷ್ಟು ಬರ್ತತ್ ಅಷ್ಟ್ ಹೇಳಮ್ಮ, ಅದಕ್ಕೇನೈತಿ.
ಜಯ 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 ನಮ್ಮ ಗಾಂಧಿಗೆ, ರಾಟಿಯಿಂದಲಿ ಅನ್ನ ರಾಟಿಯಿಂದಲಿ ಚಿನ್ನ, ರಾಟಿಯ ನೂಲಲಿ ರಾಷ್ಟ್ರದ ಮನೆಯಲ್ಲಿ, ಜಯ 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 ನಮ್ಮ ಗಾಂಧಿಗೆ. ಮುಪ್ಪಿನ ಗಾಂಧಿಯು ಉಪ್ಪಿನ ಕಾಯ್ದೆ ಮುರಿದು ಲೆಕ್ಕವ ತೋರಿಸಿ ತಕ್ಕದ್ದು ಮಾಡಿದರು. ಜಯ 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 ನಮ್ಮ ಗಾಂಧಿಗೆ. ಮುಪ್ಪಿನ ಗಾಂಧಿಗೆ ಕೃಷ್ಣನು ಪ್ರತ್ಯಕ್ಷ ಸರ್ಪಾಡದೆ ಅವರ ಶ್ರೇಷ್ಠ ತಲೆಯ ಮೇಲೆ. ಜಯ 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 ನಮ್ಮ ಗಾಂಧಿಗೆ. ಬೆಳಗ ಮುಂಜಾನೆದ್ದು ಬಿಳಿಯ ಪಂಚೆಯನ್ನುಟ್ಟು ಚಳಿ ಮಳೆಗೆ ದರದೆ ಮನೆಯಲ್ಲಿ ಕೂಡಬೇಡಿ. ಜಯ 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 ನಮ್ಮ ಗಾಂಧಿಗೆ. ಪ್ರಮೀಳೆ ದರ್ಬಾರದಂತೆ ಪ್ರತಿಯೊಂದು ದೇಶದಲ್ಲಿ ಪ್ರಮುಖರಾಗಿರಿ ನೀವು ಕಮಲದೇವಿಯಂತೆ. ಜಯ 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 ನಮ್ಮ ಗಾಂಧಿಗೆ. ಕಬ್ಬಿಣದ ಕೈದಿಯು ಭಾಗ್ಯನಗರವೆಂದು ಹಿಗ್ಗಿಲಿಂದೋಗೋಣ ದಿಗ್ದೇಶ ಜನಗಳಿರ. ಜಯ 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 ನಮ್ಮ ಗಾಂಧಿಗೆ ಅಂತ ಹೇಳ್ತಿದ್ದೆ. ಆಮೇಲೆ ಅವರು ಬಂದಿಂದೆ ಇದು ಸ್ವಾತಂತ್ರ್ಯ ಬಂತಲ್ಲ ತಂಗಿ, ಅವಾಗ ಜಗ್ಗ ಕೊಡ್ದಂತ ಅವ್ರ ಮೇಲೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಗಾಂಧಿಗೆ ಇಂದು ನೇಯ್ದ ನೂಲಿನ ಹಾರ ಅಂತಂದು ನಮ್ಮನ್ನ ತಗೊಳ್ಳಿ ಮಾಡ್ಕೊಂಡು ನೇರ್ಕೊಂಬರ್ರಿ ಅಂತ ಹೇಳಿದ್ರು ನಾವು ಹುಡುಗರಿದ್ದಾಗ.
ಹ್ಮ್ ನೀವೆಲ್ಲ ಮಾಡಿದ್ರಾ?
ಹ್ಞೂ ಮಾಡ್ಕೊಂಡು ತಗೊಂಡ್ ಹೋಗಿ ಹೊಡ್ತಾ ಹಾಕಿದ್ರು.
ಹ್ಮ್.
ಹಳ್ಳಿ ತಗೊಂಡು ದಾರ ಮಾಡಿ ಮಾಡಿ ಹಿಂಗ ಮಾಡಿ ಒಂದು ಇಟ್ಟು ಉದ್ದ ಮಾಡ್ಕೊಂಡು 3 ನಾಳಿ 6 ನಾಳಿ 9 ನಾಳಿ ಕೈಲಿ ಆದಷ್ಟು ಮಾಡ್ಕೊಂಡು ಹೋಗಿ ಆ ಫೋಟೋಕ್ಕೆ ಹಾಕಿದ್ವಿ.
ಫೋಟೋಕ್ಕ, ಗಾಂಧೀಜಿಯವ್ರ ಫೋಟೋಕ್ಕ.
ಹ್ಞೂ ಅವ್ರಲ್ಲೇ ತೀರ್ಕೊಂಡಿದ್ರ ಏನಿದ್ರ ಅವಾಗ ಅದು ನೆನಪಿಲ್ಲ ನನಗೆ ತಂಗಿ.
ಹಾ.
ಹಾರ ಹಾಕಿದ್ವಿ ನೋಡು.
ಹ್ಮ್. ನಿಮ್ ಮನ್ಯಾಗ ನಿಮ್ ಹಿರಿಯರು?
ದಾಸ್ಯದ ಬೇಡಿನ ಹರಿದೊಗೆದ ಮನುಜನಿಗೆ ಹಿಂದೂ ಜನರು ಹಾಕೋರು ನೇಯ್ದ ನೂಲಿನ ಹಾರ ಅಂತಂದು ಇನ್ನು ಇದ್ರ ತಂಗಿ ಅದನ್ನೆಲ್ಲ ಕೈದಿನ ಬಿದ್ದು ಬಂದಿಂದೆ.
ಹಾ ಹಾ.
ಅವಾಗ ಅದನ್ನ ಹಾರ ಮಾಡಿ ತಗೊಂಡ ಫೋಟೋಕ್ಕೆ ಹಾಕಿ ನಾಲ್ಕಟ್ಟಿದ್ದಲ್ಲಿ ಧ್ವಜ ಹಾರಿಸಿದ್ರು.
ಹ್ಮ್
ನಾವು ದಬ್ಬಗಳೆ ಹಣ್ಣು ತೊಂಡೆ ತೊಪ್ಪಲು ಹಚ್ಕೊಂಡು ಪಟ ಮಾಡ್ಕೊಂಡು ದೊಡ್ಡಿಗೆ ಹಚ್ಕೊಂಡು ಹೋಗಿದ್ವಿ.
ಹ್ಮ್. ಹೋಗಿದ್ರಿ.
ತೊಂಡೆ ತೊಪ್ಪಲು ರಸ ಹರಿದು ಅದು ಹಿಂಡಿ ಬಣ್ಣಕ್ಕ ಹಸಿರು ಬಣ್ಣ
ಅದ ಬಣ್ಣ ಬಣ್ಣಕ್ಕ. ಹಾ ಹಾ. ಅದ ಅದ ಕೆಂಪ್ ಇರ್ತತಿ.
ದಬ್ಬಗಳೆ ಹಣ್ಣು ಕೆಂಪು ಇರ್ತಲ್ಲ ಅದನ್ನ ಹಚ್ಚೋದು, ಬಿಳಿ ಆ ಪೇಪರ್ ತಗೊಂಡು.
ಹಾ
ಮತ್ತೊಂದು ಹೊತ್ತಾಗ ಹಸಿರು ಬಣ್ಣ ತೊಂಡೆ ತೊಪ್ಪಲು ಹಚ್ಚೋದು, ಒಂದು ಹೊತ್ತೆ ಬಿಳಿಯದ ಹಂಗ ಬಿಟ್ಕೊಳೋದು.
ಹಾ. ಇದಕ್ಕ ಬಾವುಟದ ಬಣ್ಣ ತರ ಮಾಡ್ಕೊಂಡು ಹೋಗೋದು.
ಬಾವುಟದ ಬಣ್ಣಕ್ಕ ಹ್ಞೂ ಹೋಗ ದಂಟಿಗೆ ಕಟ್ಕೊಂತಿದ್ವಿ, ಹೋಗ್ತಿದ್ವಿ ಕೈಯಾಗ ಹಿಡ್ಕೊಂಡು.
ಹಾ ಹಾ. ಹ್ಮ್.
ನಮ್ಮಮ್ಮ ಊದಿನ ಕಡ್ಡಿ ಹಿಡ್ಕೊಂಡು ಹೋಗೋನು, ಇಲ್ಲ ನಾನು ಊದಿನ ಕಡ್ಡಿ ಹಿಡ್ಕೊಳೋದಿಲ್ಲ, ನನಗೆ ಧ್ವಜನ ಬೇಕು ಅಂತಿದ್ವಿ.
ಧ್ವಜನ ಬೇಕ, ಧ್ವಜ ಹಿಡ್ಕೊಂಡ ಹೋಗ್ಬೇಕಂತ.
ಅವಾಗ ಎರಡನೇ ಕ್ಲಾಸ ಮೂರನೇ ಕ್ಲಾಸ್ ಇದ್ರಿ ನೀವು?
ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಇರ್ಬೋದು.
ಅವಾಗಿಂದ ಮಾತಿತ್ತು.
ಹ್ಞೂ.
ನಿಮ್ ಮನ್ಯಾಗ ಹಿರಿಯರ್ ಯಾರ ಸ್ವತಂತ್ರ ಹೋರಾಟದಾಗ ಹೋಗಿದ್ದು?
ಇಲ್ಲ ಇಲ್ಲ, ನಮ್ಮ ಅಣ್ಣಾರು ಹೋಗಿದ್ರು.
ನಿಮ್ ಅಣ್ಣಾರ್ ಹೋಗಿದ್ರು.
ನಮ್ಮ ದೊಡ್ಡಪ್ಪ ಮಗ ಹೋಗಿದ್ದ. ತಂತಿ ಕಂಬ ಕಡಿಯೋದು ಅಂತವ, ತಂತಿ ಕಂಬ ಕಡಿಯೋಕೆ ಹೋಗಿ ಜೈಲ್ ಬಿದ್ದದ್ದು ಆತ.
ತಂತಿ ಕಂಬ ಕಡಿಯೋದು. ಎಷ್ಟ್ ದಿನ ಹಾಕಿದ್ರು ಜೈಲ್ನಾಗ?
ಎಷ್ಟು ದಿನ ಹಾಕಿದ್ರೆ ಏನೋ ಬಂದ, ನಮ್ಮೂರಾಗ ಇರ್ಲಿಲ್ಲ, ಜೈಲ್ ಬಿದ್ದು ಬಂದ ನೀವನಂತ ನಮ್ಮ ದೊಡ್ಡಪ್ಪರು ಎಲ್ಲರೂ ಚೀಲ್ದರ್ಜಿ ಮಾಡಿ ಅದನ್ನ ಕಳಿಸ್ಬಿಟ್ಟಿದ್ರು. ಇದ್ದಿಲ್ಲ ಆತ.
<laughs>
ಬಾನಪ್ಪ ಮತ್ತು ಬ್ರಹ್ಮಾನಂದ ಗೌಡ ನಮ್ಮೂರಾಗ ಒಂದು ಮೂವರು ನಾಲ್ವರು ಹೋಗಿದ್ರು. ತಂತಿ ಕಂಬ ಕಡ್ದು ಜೈಲ್ ಬಿದ್ದಿದ್ರು. ಅವ್ರಿಗೆ ರೊಕ್ಕ ಬರೋದು ಇತ್ತೀಚೆಗೆ.
ಇತ್ತೀಚೆಗೆ ಅಂದ್ರೆ ಸ್ವತಂತ್ರ ಹೋರಾಟಗಾರರು ಅಂತ ಹೇಳಿ ಅವರಿಗೆ.
ಹ್ಞೂ, ಸ್ವಾತಂತ್ರ್ಯ ಹೋರಾಟಗಾರ ಎಂಡ್ರಿ. ಹ್ಞೂ, ಇಲ್ಲ ಸತ್ತು ಪಾಪರ ಸಂಬಳ ಬಿಡ್ಸ್ಕೊಂಡ್ ಬಂದು ಹಂಗ ಬಸ್ನಾಗ ಬಿದ್ದು ಸತ್ತು ಬಿಟ್ರು ಶಿವಮ್ಮನ ಆಕಿ.
ಅದರಮ್ಮ ಇವಾಗ
ಮತ್ತು ಈಗ ಚಂಬಸವನಕ್ಕೆ ಅಷ್ಟು ದಿನ ಇದ್ಲು ಬಾನಪ್ಪನ ಹೆಂಡ್ತಿ. ಆಕಿನ ನಾವು ಇತ್ಲ ಬಂದೀನಿ ಸತ್ತಾಳ ನಾನು ನೋಡು. ಅವ್ರು ಜೈಲಿಗೆ ಬಿದ್ದಿದ್ರು.
ಅದ ಅದ ಆತಮ್ಮ.
ಹ್ಞೂ
ಈಗ ಇಷ್ಟು ವರ್ಷ ಜೀವನ ಮಾಡಿರಿ, ಇದೆಲ್ಲ ಬೇಕಾದಷ್ಟು ಅನುಭವ ಅದಾವು.
ಹ್ಞೂ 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 ಹ್ಞೂ
ಅನುಭವದಿಂದ ನಮಿಗೂ ಕಲಿಯೋ ಭಾಳ ಅದಾವು. ಅದ್ರೊಳಗ ನಿಮಗೆ ಕಷ್ಟ ದಿನಗಳು ಸುಖ ದಿನಗಳೆಲ್ಲ ಇರ್ತಾವು.
ಹ್ಞೂ.
ಈ ಸುಖ ದಿನಗಳಂತಂದ್ರೆ ನೀವು ಬಹಳ ಸಂತೋಷವಾಗಿ ಪಟ್ಟಿದ್ದು ಅಂತವ್ ಏನನ ಒಂದ್ ಅನುಭವಗಳು?
ಯಾವಾಗಲೂ ಸಂತೋಷನಲ್ಲ ತಾಯಿ.
ಸಂತೋಷನ ಯಾವಾಗ್ಲೂ. ಅದ್ರಾಗ ಒಂದಿಷ್ಟು.
ಅಯ್ಯೋ, ಏನಾರ ಯಾರು ಅಂದ್ರೆ ಒಂದು ದುಃಖ ಬರ್ತೈತೆ ಮನುಷ್ಯನಾಗ. ಆಗ ಒಂದು ತಾಸು ಇಟ್ಕೊಳದ, ಮರ್ತು ಬಿಡೋದು, ಹಿಂಗೆ ಜೀವನ ಮಾಡ್ಕೊಂತ ಹೋಗ್ಬಿಡೋದು.
ಇಷ್ಟೊತ್ತು ನಮ್ ಜೊತೆಗ್ ಮಾತಾಡಿ ನಿಮ್ ಜೀವನದ ಅನುಭವಗಳನ್ನ ಹೇಳ್ಕೊಂಡು, ಆಮೇಲೆ ಎಷ್ಟೊಂದು ನಮಗ್ ಗೊತ್ತೇ ಇಲ್ಲ ಹಾಡುಗಳು ಅಂತವೆಲ್ಲ ಹಾಡ್ ಹೇಳಿ ನಮ್ಗೆ ಇದ್ ಮಾಡಿದ್ರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಿಮಗೆ ಧನ್ಯವಾದಗಳು.
ಹ್ಞೂ, ನಮ್ಗೆ ಧನ್ಯವಾದಗಳು.
ನಮಸ್ಕಾರ ಅಮ್ಮ.
ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.